ಕೇಂದ್ರ ಸರ್ಕಾರದ ಮಾಜಿ ಮಂತ್ರಿಗಳು, ನಮ್ಮೆಲ್ಲ ಹಿರಿಯರು, ರಾಜಕೀಯ ಮುತ್ಸದ್ದಿ, ಯಾವುದೇ ವಿಷಯವನ್ನು ಸಮಚಿತ್ತದಿಂದ ಯೋಚನೆ ಮಾಡ್ತಕ್ಕಂಥ ಸನ್ಮಾನ್ಯ CM Ibrahim ಅವರೇ, ನಾಲ್ಕೈದು ದಶಕಗಳಿಂದ ದಲಿತ ಸಮುದಾಯದ ನಡುವೆ ತಳ ಸಮುದಾಯವನ್ನು ಸಂಘಟಿಸಿ ಅನೇಕ ಹೋರಾಟಗಳ ಮೂಲಕ ಪರಿಚಿತರಾಗಿರ್ತಕ್ಕಂಥ ಮಾರಸಂದ್ರ ಮುನಿಯಪ್ಪನವರೇ, ಅವರು ಈಗ ಆಲ್ ಇಂಡಿಯಾ BSPಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಮತ್ತೊಬ್ಬರು RPI ಮತ್ತು ದಲಿತ ಸಂಘರ್ಷ ಸಮಿತಿ ಕರ್ನಾಟಕದಲ್ಲಿ 4 ದಶಕಗಳಿಂದ ಸಂಘಟಿಸ್ತಾ ಎಲ್ಲ ಜನವರ್ಗಗಳ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಾರ್ಕ್ಸ್ ನಮ್ಮ ಮೋಹನ್ ರಾಜ್ ಅವರೇ, ನಮ್ಮ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷರು ನಮ್ಮ ಮಂಜುನಾಥ್ ಗೌಡ್ರೆ ಸೊರಬಾದ, ಕಾರ್ಯಾಧ್ಯಕ್ಷರು ಭಕ್ತರಳ್ಳಿ ಬೈರೇಗೌಡ್ರೆ, ಹೊಸಕೋಟೆ ಕೆಂಚೇಗೌಡರು ನಮ್ಮ ಉಪಾಧ್ಯಕ್ಷರು, ಬೆಳಗಾವಿಯ ಭೀಮ್ಸಿ ಗದಾಡಿಯವರು ನಮ್ಮ ಉಪಾಧ್ಯಕ್ಷರು, ಮೇಡಮ್ ಯಾದಗಿರಿಯಿಂದ ಬಂದಿದ್ದಾರೆ, ಈಗ ತಾನೇ ಸ್ವಾಗತ ಮಾಡಿದರು. ಮಾದೇವಿ ಸೋದರಿಯವರು, ಹಾಗೆ ನಮ್ಮ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷೆ ಮೇಡಮ್ ವಾಣಿಯವರೇ, ಉಪಾಧ್ಯಕ್ಷರು ಮತ್ತೊಬ್ಬ ಸೊರಬಾದ ನಮ್ಮ ಉಮೇಶ್ ಪಾಟೀಲ್ರೇ, ಇಲ್ಲೆಲ್ಲ ರಾಜ್ಯದ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ ಮತ್ತು ಮಹಿಳೆಯ ಸಂಘಟನೆಯ ಪ್ರತಿನಿಧಿಗಳು ಕೂಡ ತಾವೆಲ್ಲ ಸಭೆಯಲ್ಲಿ ಹಾಜರಾಗಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಮಾಡಿದ್ದಾರೆ. ಹಾಗಾಗಿ ವಿಶೇಷವಾಗಿ ಸಭೆಯ ಮುಕ್ತಾಯದಲ್ಲಿ ಮಾತಾಡಬೇಕಾದ ಸಭಾ ಅಧ್ಯಕ್ಷರು ನಮ್ಮ ಬೈರೇಗೌಡರು ಸ್ವಲ್ಪ ವಿಷಯವನ್ನು ಪ್ರಸ್ತಾಪ ಮಾಡಬೇಕನ್ನೋ ಕಾರಣಕ್ಕೆ ನಾನು ನಿಮ್ಮ ಮುಂದೆ ಮಾತಾಡಬೇಕಾಗಿದೆ. ಬಂಧುಗಳೇ, ವಿದ್ಯುತ್ ಖಾಸಗೀಕರಣ ದಿಕ್ಕಿನಲ್ಲಿ ಕರ್ನಾಟಕ ಸರ್ಕಾರ ಬಹಳ ವೇಗವಾಗಿ ತನ್ನ ಕಾರ್ಯಚಟುವಟಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಸಬ್ಜೆಕ್ಟನ್ನು ಮಾತಾಡಲಿಕ್ಕೆ ಒಂದಿಬ್ಬರು ಯೂನಿವರ್ಸಿಟಿ ಪ್ರೊಫೆಸರ್ಗಳಿಗೆ ನಾನು ಬರಲಿಕ್ಕೆ ಹೇಳಿದ್ದೆ. ಅವರು ರಾತ್ರಿ ಫೋನ್ ಮಾಡಿ ನನಗೆ ಹೇಳ್ತಾರೆ, ಸರ್, ಸರ್ಕಾರದ ವಿರುದ್ಧ ಮಾತಾಡಬೇಕಾಗತ್ತೆ, ನೀವು ನಮಗಿಂತ ಚೆನ್ನಾಗಿ ಮಾತಾಡ್ತೀರಿ ಸರ್, ನೀವೇ ಮಾತಾಡ್ಬಿಡಿ ಸರ್ ಅಂತ. ಸ್ನೇಹಿತರೆ, ನಾವು ಯಾಕೆ ಇದನ್ನ ಬಹಳ ಗಂಭೀರವಾಗಿ ಕುಂತು ಮಾತಾಡಬೇಕಾಗಿದೆ, ಗಂಭೀರವಾದ ವಿಷಯ ಇದಾಗಿದೆ ಅಂತ ಹೇಳಿ ನಾವು ನಿಮ್ಮ ಮುಂದ್ಗಡೆ ಒಂದು ತೀರ್ಮಾನಕ್ಕೆ ಬರ್ಲಿಕ್ಕೆ ಮುಂಚೆ ಗಂಭೀರವಾದ ಚರ್ಚೆ ಆಗಬೇಕು ಅನ್ನೋ ದಿಕ್ಕಿನಲ್ಲಿ ಈ ವಿಷಯವನ್ನ ತಮ್ಮ ಮುಂದೆ ಮಂಡನೆ ಮಾಡ್ತಾ ಇರೋದು. ಬಂಧುಗಳು, ಎಸ್.ಎಂ. ಕೃಷ್ಣ ಅವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ವಿದ್ಯುತ್ ಶಕ್ತಿಯನ್ನು ಖಾಸಗೀಕರಣ ಮಾಡೋ ದಿಕ್ಕಿನಲ್ಲಿ ಅವರು ಒಂದು ಹೆಜ್ಜೆ ಇಟ್ಬಿಟ್ರು, ಬಹಳ ವೇಗವಾಗಿ ಹೆಜ್ಜೆ ಇಟ್ಬಿಟ್ರು. ರೈತರ ಪಂಪ್ ಸೆಟ್ಗಳಿಗೆಲ್ಲ ಮೀಟರ್ ಹಾಕ್ಬಿಟ್ರು. ಇನ್ನು ವಿದ್ಯುತ್ ಶಕ್ತಿ ಉಚಿತವಾಗಿ ಸಿಕ್ಕೋದಿಲ್ಲ ಅನ್ನುವಂಥ ಒಂದು ಆತಂಕವನ್ನ ಅವರು ತಂದರು. ಸ್ನೇಹಿತರೆ, ವಿದ್ಯುತ್ ಶಕ್ತಿ ಕೃಷಿಗೆ, ಪಂಪ್ ಸೆಟ್ಗಳಿಗೆ ನಾವು ಉಚಿತವಾಗಿ ಬಳಕೆ ಮಾಡ್ತಾ ಇದ್ದೀವಿ. ಅದ್ರ ಹಿಂದೆ ಅದೆಷ್ಟು ತ್ಯಾಗ ಇದೆ, ಅದೆಷ್ಟು ಜನ ಹೋರಾಟ ಮಾಡೋದ್ರ ಮೂಲಕ ಈ ಎಲ್ಲ ಕೆಲಸಗಳನ್ನ ತಮ್ಮ ಪರಿಶ್ರಮವನ್ನ ತ್ಯಾಗ ಮಾಡಿದ್ದಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಹಿರಿಯರು ಈಗ ನಮ್ಮ ಜೊತೆ ಇಲ್ಲ, ಎಲ್ಲ ಸ್ನೇಹಿತರು ಆ ಕಡೆ ಮೂಲೆಗೆ ಹೋಗ್ಬೇಕು, ಇಲ್ಲೇ ಬಂದ್ರೆ ಇಲ್ಲಿಂದ ಆ ಕಡೆ ಮೂಲೆಗೆ ಹೋಗ್ಬೇಕು.
ನಮ್ಮ ಚಿತ್ರದುರ್ಗದ ಚಳ್ಳಕೆರೆ ವೀರಣ್ಣವರು ನಮ್ಮ ಉಪಾಧ್ಯಕ್ಷರು, ಅವರಿಗೆ ಸ್ವಾಗತ ಮಾಡ್ತಾ ಅವ್ರನ್ನ ಒಂದು ನಾವು ಅವ್ರಿಗೊಂದು ಕುರ್ಚಿ ವ್ಯವಸ್ಥೆ ಮಾಡಪ್ಪ. ಕೂತ್ಕೊಳ್ಳಿ ನೀವು ಅಲ್ಲೇ ಕೂತ್ಕೊಳ್ಳಿ. ನಮ್ಮ ರಾಷ್ಟ್ರೀಯ ಕರ್ನಾಟಕದಲ್ಲಿ ರೈತ ಚಳವಳಿ ಪ್ರಾರಂಭಕ್ಕೆ ಎಚ್.ಎಸ್. ರುದ್ರಪ್ಪನವರು ಸ್ವಾತಂತ್ರ್ಯ ಚಳವಳಿಗಾರರು, ಕರ್ನಾಟಕ ಸರ್ಕಾರದಲ್ಲಿ ಅನೇಕ ಬಾರಿ ಮಂತ್ರಿಯಾಗಿದ್ದವರು, ಸ್ಪೀಕರ್ ಆಗಿದ್ದವರು, ಅವರು ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಅವರಾದ್ಮೇಲೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಬಹಳ ದೀರ್ಘಕಾಲ ಅಧ್ಯಕ್ಷರಾಗಿದ್ದರು. ವಿಚಾರವಂತರು, ಖಂಡಿತವಾದಿಗಳು, ಬಹಳ ಕರಾರುವಕ್ಕಾಗಿ ವಿಚಾರವನ್ನ ಹೇಳ್ತಕ್ಕಂಥವ್ರು. ರೈತರಲ್ಲಿ ಒಂದು ಮೌಢ್ಯಗಳನ್ನ ತೆಗೆದು ಸರಿಯಾಗಿ ಕಾನೂನು ಪ್ರಕಾರ ಕರಾರುವಕ್ಕಾಗಿ ರೈತರಿಗೆ ತಿಳುವಳಿಕೆಯನ್ನು ನೀಡಿದವರು. ಹಾಗೆ ಎನ್.ಡಿ. ಸುಂದರೇಶ್ ಅವರು ತಮಗೆಲ್ಲರಿಗೂ ಗೊತ್ತಿದೆ, ಶಿವಮೊಗ್ಗದವರು. ನಂಜುಂಡಸ್ವಾಮಿ ಎಷ್ಟು ಸೂಕ್ಷ್ಮವಾಗಿ ವಿಷಯವನ್ನ ಅರಿತು ಜನರಿಗೆ ಮುಟ್ಟಿಸ್ತಾ ಇದ್ರು, ಅಷ್ಟೇ ಪ್ರೀತಿಯ ಒಂದು ತಾಯ್ತನ ಎನ್.ಡಿ. ಸುಂದರೇಶ್ ರವರಲ್ಲಿ ಇತ್ತು. ಹಾಗಾಗಿ ಕರ್ನಾಟಕವನ್ನು ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಹಳ್ಳಿಯ ರೈತರನ್ನ ಜಾಗೃತೆಗೊಳಿಸಲಿಕ್ಕೆ ಅನೇಕ ಜನ ಕೆಲಸ ಮಾಡಿ. ಆ ಸಂದರ್ಭದಲ್ಲಿ 80ರಲ್ಲಿ ಗೋಲಿಬಾರ್ ಆದ ಮೇಲೆ ನರಗುಂದ, ನವಲಗುಂದ, ಆಗ ನಮಗಿಂತ ಮುಂಚೆನೆ ತಮಿಳುನಾಡಿನಲ್ಲಿ ರೈತ ಸಂಘ ಪ್ರಾರಂಭ ಆಗಿತ್ತು. ನಾರಾಯಣ ಸ್ವಾಮಿ ನಾಯ್ಡು ಅಂತ ನಮ್ಮ ಹಿರಿಯರು, ಅವರು ಬಹಳ ಸಂಘರ್ಷವನ್ನ ನಡೆಸ್ತಾ ಇದ್ರು. ಎಂ.ಜಿ. ರಾಮಚಂದ್ರನ್ ಅಂತ ಹೇಳಿ ತಮಿಳುನಾಡಿನ ಮುಖ್ಯಮಂತ್ರಿ ಇದ್ರು. ಆಗ ಕೊಯಮತ್ತೂರು ಭಾಗದಲ್ಲಿ ವಿದ್ಯುತ್ ಶಕ್ತಿಯ ತೊಂದರೆಯಿಂದ ಬಹಳ ದೊಡ್ಡ ಒಂದು ಪ್ರತಿಭಟನೆ ಆಯಿತು. ಕೊಯಮತ್ತೂರು ಹತ್ರ ಅವತ್ತಿನ ಸರ್ಕಾರ ಗೋಲಿಬಾರ್ನಿಂದ 9 ಜನ ರೈತರು ಸ್ಥಳದಲ್ಲಿ ಜೀವ ಬಿಟ್ಟರು. ಆಗ ಚಳವಳಿ ತೀವ್ರ ಆಯಿತು ತಮಿಳುನಾಡು ತುಂಬ.
ಆ ಸಂದರ್ಭದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ, ಸುಂದರೇಶ್, ನಾವೆಲ್ಲ ಗೆಳೆಯರು ಅಲ್ಲಿ ಭಾಗವಹಿಸಿ ಆ ಸಂದರ್ಭದಲ್ಲಿ ತಮಿಳುನಾಡು ತಗೊಂಡಂಥ ತೀರ್ಮಾನ, ರೈತರಿಗೆ ಉಚಿತವಾಗಿ ಕೃಷಿಗೆ ವಿದ್ಯುತ್ ಉಚಿತ ಅಂತ ಏನು ಘೋಷಣೆ ಮಾಡಿದ್ರು, ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಮ್ಮ ಚಳುವಳಿ ತೀವ್ರ ಆಯಿತು. ಅವತ್ತಿನ ಗುಂಡೂರಾವ್ ಸರ್ಕಾರ ಈ ವಿದ್ಯುತ್ ಶಕ್ತಿಯನ್ನು ನಾವು ಕೂಡ ಉಚಿತವಾಗಿ ನೀಡ್ತೀವಿ ಅನ್ನೋ ತೀರ್ಮಾನಕ್ಕೆ ತಂದಂಥದ್ದು ರೈತ ಚಳುವಳಿ. ಬಂಧುಗಳೇ, ಜ್ಞಾಪಕ ಮಾಡ್ತಾ ಈಗ ಯಾವ ವಿಷಯವನ್ನು ನಾನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂದರೆ, ಸರ್ಕಾರದವರು ತುಂಬ ಬುದ್ಧಿವಂತಿಕೆ ಮಾಡ್ತಾ ಇದ್ದಾರೆ. ತುಂಬ ಬುದ್ಧಿವಂತಿಕೆ ಮಾಡಲಿ, ರೈತರಿಗೆ ವಂಚನೆ ಮಾಡಿ ಬುದ್ಧಿವಂತಿಕೆ ಮಾಡೋದು ಬೇಡ ಅಂತ. ಎಲ್ಲೆಲ್ಲಿ ಕುರ್ಚಿ ಖಾಲಿ ಇದೆಯೋ ನೀವೇ ಹುಡುಕಿ ಕೂತ್ಕೋಬೇಕು, ನಿಮ್ಮಿಂದ ಸಭೆಗೆ ಡಿಸ್ಟರ್ಬ್ ಆಗಬಾರ್ದು. ತಾವು ತಡವಾಗಿ ಬಂದಿದ್ದೆ ಬಹಳ ತಪ್ಪಾಗಿದೆ. ತಮ್ಮ ಜಾಗನ ಹುಡುಕಿ ಕೂತ್ಕೋಬೇಕು. ಜಾಗ ಸಾಕಾಗದೇ ಇದ್ದರೆ ಸೈಡಲ್ಲಿ ಒಂದು 50-100 ಕುರ್ಚಿಗಳನ್ನು ಹಾಕ್ಸ್ಕೊಡ್ತೀವಿ, ಶಾಂತವಾಗಿ ಕೂತ್ಕೋಬೇಕು. ಎರಡೂ ಸೈಡ್ ಒಂದೊಂದು ಸಾಲು ಕುರ್ಚಿಯನ್ನು ಹಾಕ್ಕೊಡಿ ಅಂತ ಹೇಳಿ ವ್ಯವಸ್ಥಾಪಕರು ಯಾರಿದ್ದಾರೆ ಸಭಾಭವನದ ಅವರಿಗೆ ನಾನು ವಿನಂತಿ ಮಾಡ್ತೇನೆ. ಸ್ನೇಹಿತರೆ, ಪಂಪ್ಸೆಟ್ಗಳು ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನು ಬಳಕೆ ಮಾಡ್ತಾ ಇದ್ದೀವಿ. ನಾವು ಬಳಕೆ ಮಾಡ್ತಾ ಇರುವ ವಿದ್ಯುತ್ ಶಕ್ತಿ ನಮ್ಮ ಸುಖ ಸಂತೋಷಕ್ಕೆ ಅಲ್ಲ ಅನ್ನೋದನ್ನ ನೀವು ಮೊದಲು ತಿಳ್ಕೋಬೇಕು. ವಿದ್ಯುತ್ ಶಕ್ತಿ ಉಚಿತ ಕೊಡ್ತಾ ಇದ್ದಾರೆ ಯಾಕೆ? ಬ್ಯಾಂಕಿನಲ್ಲಿ ಸಾಲ ಕೊಡ್ತಾ ಇದ್ದಾರೆ ಯಾಕೆ? ಬೀಜಕ್ಕೆ ಸಬ್ಸಿಡಿ ಕೊಡ್ತಾ ಇದ್ದಾರೆ ಯಾಕೆ? ರಸಗೊಬ್ಬರಕ್ಕೆ ಸಬ್ಸಿಡಿ ಕೊಡ್ತಾ ಇದ್ದಾರೆ ಯಾಕೆ? ಯಾಕೆ ಅಂದ್ರೆ ನೀವು ಹೆಚ್ಚು ಬೆಳಿಬೇಕು. ಈ ದೇಶದ ತುಂಬಿದ ಜನಸಂಖ್ಯೆಗೆ ಹೊಟ್ಟೆ ತುಂಬ ಊಟ ಬೇಕಂದ್ರೆ ನೀವು ಹೆಚ್ಚು ಬೆಳಿಬೇಕು. ನೀವು ಹೆಚ್ಚು ಬೆಳೆದ್ರೆ ದೇಶಕ್ಕೆ ಲಾಭ, ಸರ್ಕಾರಕ್ಕೆ ಲಾಭ. ಕೃಷಿ ಉತ್ಪನ್ನದ ಮೂಲಕನೇ ದೇಶದ ಎಲ್ಲ 75 ಭಾಗ ಕೈಗಾರಿಕೆಗಳು ನಿಂತಿರೋದು. ಇನ್ನ ಕಬ್ಬಿಣ, ಸಿಮೆಂಟು, ಪ್ಲಾಸ್ಟಿಕ್ಕು ಇತ್ಯಾದಿ ಇತ್ಯಾದಿಗಳು 25 ಭಾಗ. ಈಗ ಸಾಫ್ಟ್ವೇರ್ ಅಂತ ಹೇಳಿ ಬಂದು ಒಂದಿಷ್ಟು ಬೇರೆ ರೀತಿಯ ಕಾರ್ಯಕ್ರಮಗಳು ಪ್ರಾರಂಭ ಆಗಿದೆ. ಬಂಧುಗಳೇ, ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಸರಿಯಾಗಿ ನಿಮ್ಗೆ ಅರ್ಥ ಆಗಲಿ ಅಂತೇಳಿ.
ವಿದ್ಯುತ್ ಶಕ್ತಿ ಖಾಸಗೀಕರಣದ ದಿಕ್ಕಿನಲ್ಲಿ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಹೆಜ್ಜೆ ಇಕ್ಕಿರೋದು ನಮಗೆ ನಡುಕವನ್ನು ತಂದಿದೆ. ಹೆಂಗ್ ಮಾಡ್ತಾ ಇದ್ದಾರೆ? ಈಗ ಮೊನ್ನೆ ಆಗಸ್ಟ್ 2023ರಲ್ಲಿ ಒಂದು ಆದೇಶವನ್ನ ಮಾಡಿ, ಏನು ಅಂದ್ರೆ, ಎಲ್ಲ ಕೃಷಿ ಪಂಪ್ ಸೆಟ್ಗಳಿಗೆ ನಾವು ಸಬ್ಸಿಡಿ ಕೊಡ್ತೀವಿ, ನೀವು ಎಲ್ಲರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ನೀವು ಸೋಲಾರ್ ಕರೆಂಟಿಗೆ ಶಿಫ್ಟ್ ಆಗಬೇಕು, ಸೋಲಾರ್ ಕರೆಂಟಿಗೆ ಹೋಗ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ನಾವು ಸಬ್ಸಿಡಿ ಕೊಡ್ತೀವಿ, ಕೇಂದ್ರ ಸರ್ಕಾರ 50% ಭಾಗ ಸಬ್ಸಿಡಿ ಕೊಡುತ್ತೆ, ನೀವು ಸೋಲಾರನ್ನು ಬಳಕೆ ಮಾಡಿ, ಸೋಲಾರನ್ನ ಬಳಕೆ ಮಾಡಿ ಅಂತ ಹೇಳ್ತಾ ಅದೇ ಆದೇಶದಲ್ಲಿ ಹೇಳ್ತಾರೆ, ರೈತರು ಏನು ಸೋಲಾರ್ಗೆ ಹೋದಂತ ಪಂಪ್ಸೆಟ್ದಾರರನ್ನ ಸಂಪೂರ್ಣವಾಗಿ ಗ್ರಿಡ್ ಇಂದ ಬೇರ್ಪಡಿಸೋದು, ಗ್ರಿಡ್ ಕನೆಕ್ಷನ್ ಇರೋದಿಲ್ಲ. ಅಂದ್ರೆ ನೀವೇನು ಲೈನ್, ಕರೆಂಟ್ ಲೈನ್ ಮೂಲಕ ತಗೊಂತಾ ಇದ್ದೀರಿ, ಅದು ಸಂಪರ್ಕ ಇರೋದಿಲ್ಲ, ಅದು ಕಳಚಿಬಿಡ್ತಾರೆ. ನಿಮ್ಮ ಹೊಲ ಗದ್ದೆಗಳಿಗೆ ಏನು ಕರೆಂಟ್ ಲೈನ್ಗಳ ಮೂಲಕ, ಟ್ರಾನ್ಸ್ಫಾರಂ ಮೂಲಕ ಬರ್ತಾ ಇತ್ತೋ ಅದನ್ನ ಟ್ರಾನ್ಸ್ಫಾರಂ ಆ ಲೈನು ಇರೋದಿಲ್ಲ, ಅದು ಕಳಚ್ತಾರೆ. ನೀವು ಸೋಲಾರ್ ಮೇಲೆ ನಿಲ್ಬೇಕು. ಮುಂದೇನು ಪ್ರಶ್ನೆ ಈಗ ಪ್ರಾರಂಭ ಆಗ್ತಾ ಇದೆ ಸ್ನೇಹಿತರೆ. ಇದನ್ನ ಪಂಪ್ಸೆಟ್ದಾರನ್ನ ಸಪರೇಟ್ ವಿಂಗಡಣೆ ಮಾಡಿಬಿಡೋದು, ಪ್ರತ್ಯೇಕೀಕರಣಗೊಳಿಸೋದು. ನಿಮಗೂ ಮತ್ತೆ ವಿದ್ಯುತ್ ಜಾಲಕ್ಕೂ ಸಂಬಂಧ ಇರೋದಿಲ್ಲ. ಅರ್ಥ ಆಯ್ತಾ? ಪಂಪ್ ಸೆಟ್ನವ್ರಿಗೆ ಅರ್ಥ ಆಗ್ತಾ ಇದೆಯಾ? ಹಾ, ಸೋಲಾರಿಗೆ ನಿಮ್ಮನ್ನ ಶಿಫ್ಟ್ ಮಾಡಿದ್ರೆ ವಿದ್ಯುತ್ ಜಾಲಕ್ಕೂ ನಿಮಗೂ ಸಂಪರ್ಕ ಕಟ್. ನೀವು ಇನ್ನು ಮುಂದೆ ಸಂಪೂರ್ಣವಾಗಿ ಆಕಾಶದ ಕಡೆ ನಿಮ್ಮದು ಕರೆಂಟಿನ ಮೇಲೆ. ಇದನ್ನು ಪ್ರತ್ಯೇಕಗೊಳಿಸಿ ನೆಕ್ಸ್ಟ್ ಏನು ಕಾರ್ಯಕ್ರಮ ಅಂದ್ರೆ ಸರ್ಕಾರದ್ದು, ಈಗ ಉಳಿದಂತಹದ್ದು ಏನು ಹಳ್ಳಿ ಮತ್ತೆ ನಗರ ಪ್ರದೇಶಕ್ಕೆ ವಿದ್ಯುತ್ ಅಷ್ಟೇ ಸರಬರಾಜಾಗುತ್ತೆ ಕೈಗಾರಿಕೆಗಳಿಗೆ.
ಇದ್ರ ಜೊತೆಗೆ ಈಗ ಪ್ರಶ್ನೆ ಏನಾಗುತ್ತೆ ಅಂದರೆ, ಈಗ ಅತ್ಯಂತ ಸರಳ. ಏನು ಕೇಳಿ, ಖಾಸಗಿ ಕಂಪನಿಗಳಿಗೆ ವಿದ್ಯುತ್ ಶಕ್ತಿ ಇಲಾಖೆಗಳನ್ನು ವರ್ಗಾವಣೆ ಮಾಡಲಿಕ್ಕೆ ಅತ್ಯಂತ ಸರಳ. ಯಾಕೆ ಅಂದರೆ ವಿದ್ಯುತ್ ಏನೇ ಪ್ರಾಬ್ಲಮ್ಗಳು ಶುರುವಾದಾಗ ರೈತ ಸಂಘ, ಹಸಿರು ವಸ್ತ್ರದ ರೈತರು ಹೆದ್ದಾರಿಗಳ ಮೇಲೆ, ಕಚೇರಿಗಳ ಮುಂದೆ, DC ಕಚೇರಿಗಳ ಮುಂದೆ ಏನ್ರಿ ಇದು ಕರೆಂಟ್ ಇದು ಅಂತ ಹೇಳಿ ಪ್ರಶ್ನೆ ಮಾಡಲಿಕ್ಕೆ ಬರ್ತಕ್ಕಂಥವ್ರು ನೀವು. ನಿಮ್ಮನ್ನು ಪ್ರತ್ಯೇಕ ಮಾಡಿಬಿಟ್ರೆ ಕೇಳೋರಿಲ್ಲ. ವಿದ್ಯುತ್ ಖಾಸಗೀಕರಣ ಬಹಳ ಸರಳ. ಆ ದಿಕ್ಕಿನಲ್ಲಿ ಸ್ನೇಹಿತರೆ, ಕನ್ನಡಕ ಕೊಡುವ ಆ ದಿಕ್ಕಿನಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರ ಬಹಳ ಜಾಣತನ ಹೆಜ್ಜೆಯನ್ನ ಇಕ್ಕಕ್ಕೆ ಹೊರಟಿದ್ದಾರೆ. ಏನು ಜಾಣತನ ಅಂದ್ರೆ, ಇನ್ನ ಗ್ರಾಹಕರು ಏನಿದ್ದಾರೆ, ಕರೆಂಟ್ ಬಳಕೆ ಮಾಡುವ ಗ್ರಾಹಕರು, ನಿಮಗೆ ಬಹಳ ಒಳ್ಳೆ ಸರ್ವಿಸ್ ಕೊಡ್ತೀವಿ ನಾವು, ಇನ್ಮೇಲೆ ನೀವು ಪ್ರೀಪೇಯ್ಡ್ ಕರೆಂಟನ್ನು ನೀವು ಬಳಕೆ ಮಾಡಬೇಕು. ಪ್ರೀಪೇಯ್ಡನ್ನ ನಾವು ಎಲ್ಲಿ ಮಾತಾಡ್ತೀವಿ? ಮೊಬೈಲ್ ಕರೆನ್ಸಿ ಮೊಬೈಲ್ಗೆ ಹಾಕ್ಸ್ಕೊಂತೀರಲ್ವಾ? ಹೌದ್ ತಾನೆ? ಆ ಕರೆನ್ಸಿಯನ್ನ ಮೊಬೈಲ್ಗೆ ಹಾಕಿ ಹೇಗೆ ನೀವು ಬಳಕೆ ಮಾಡ್ತೀರೋ ಅದೇ ರೀತಿಯಲ್ಲಿ ನಾಳೆ ದಿನ ನೀವು ವಿದ್ಯುತ್ ಶಕ್ತಿಯನ್ನ ಕರೆನ್ಸಿ ತುಂಬಿ ಕರೆಂಟನ್ನು ಬಳಕೆ ಮಾಡಬೇಕು. ಇದನ್ನ ಮೊನ್ನೆ ಸರ್ಕಾರ ಪ್ರಕಟಣೆ ಮಾಡಿದ್ದಾರೆ. ಕಾಣ್ತಾ ಇದೆಯಲ್ಲ, ಏನಿದೆ? ಆ ದುಡ್ಡು ಕಟ್ಟಿ ವಿದ್ಯುತ್ ಬಳಸಿ. ಮೀಟರ್ ಅವರೇ ಹಾಕ್ತಾರಪ್ಪ. ಇದನ್ನ ಏನ್ ಹೇಳ್ತಾನೆ ಈತ ಬೃಹಸ್ಪತಿ, MD BESCOM Mantesha Bilagi ಅಂತ ಹೇಳಿ MD BESCOM, ತಾತ್ಕಾಲಿಕವಾಗಿ ಹೊಸ ವಿದ್ಯುತ್ ಸಂಪರ್ಕವನ್ನ ಪಡೆಯುವವರಿಗಷ್ಟೇ ನಾವು ಪ್ರೀಪೇಯ್ಡ್ ಮೀಟರ್ ಅಳವಡಿಸಬೇಕು. ಈಗಾಗಲೇ ಅಳವಡಿಸಿರುವ ವಿದ್ಯುತ್ ಮೀಟರ್ಗಳನ್ನು ಸ್ಮಾರ್ಟ್ ಮೀಟರ್ಗಳನ್ನು ನಾವು ಇನ್ನು ಮೇಲೆ ಜಾರಿಗೆ ತರ್ತೀವಿ. ಈಗ ಬೇರೆಯವ್ರಿಗೇನು ಡಿಸ್ಟರ್ಬ್ ಮಾಡೋದಿಲ್ಲ ನಾವು. ಈಗ ಹೊಸದಾಗಿ ಯಾರ್ಯಾರ ಮನೆ ಕಟ್ತಿರೋ ಅಥವಾ ವಿದ್ಯುತ್ ಶಕ್ತಿ ಯಾರ್ಯಾರಿಗೆ ಬೇಕೋ ಅವರಿಗೆ ನಾವು ಕಡ್ಡಾಯವಾಗಿ ನೀವು ದುಡ್ಡು ಕಟ್ಟಿ ಮೊದಲು, ಆಮೇಲೆ ನೀವು ಕರೆಂಟ್ ಬಳಕೆ ಮಾಡಿ. ನಿಮ್ಮ ದುಡ್ಡು ಖಾಲಿ ಆಗ್ತಾ ಇದ್ದಂಗೆ ಕರೆಂಟ್ ಆಟೋಮೆಟಿಕ್ ಆಗಿ ಟಕ್. ನಿಮ್ಮ ಮೊಬೈಲಲ್ಲಿ ದುಡ್ಡು ಖಾಲಿ ಆದಮೇಲೆ ಹೆಂಗೆ ಮೊಬೈಲು ಔಟ್ ಗೋಯಿಂಗ್ ಇಲ್ಲ, ಇನ್ಕಮಿಂಗ್ ಇಲ್ಲ ಅಂತ ಹೆಂಗೆ ಹೇಳುತ್ತೋ ಹಂಗೆ ನಿಮ್ಮ ಮೀಟ್ರ್ಗಳು ಹೇಳುತ್ತೆ, ದುಡ್ಡು ಖಾಲಿಯಾಗಿದೆ, ಮರ್ಯಾದೆಯಿಂದ ದುಡ್ಡು ಹಾಕ್ಕೊಂಡು ಮತ್ತೆ ಕರೆಂಟನ್ನು ಚಾಲೂ ಮಾಡ್ಕೋ ಅಂತ ಹೇಳಿ. ಅರ್ಥ ಆಗುತ್ತಪ್ಪ? ಇದನ್ನ ಈಗ ಜಾರಿಗೆ ತರಲಿಕ್ಕೆ ಬೆಂಗಳೂರಿನಲ್ಲಿ ಹೊರಟಿದ್ದಾರೆ. ಈಗಾಗಲೇ ಮುಂಬೈ ನಗರದಲ್ಲಿ ಅದಾನಿ ಕಂಪನಿಗೆ ಮುಂಬೈ ಸರ್ಕಾರ ಕಳೆದ 4 ವರ್ಷದ ಹಿಂದೆ ಮುಂಬೈ ನಗರವನ್ನು ಕೊಟ್ಬಿಟ್ಟಿದ್ದಾರೆ. ಯಾರಿಗೆ? ಅದಾನಿ ಕಂಪನಿಗೆ ಕೊಟ್ಬಿಟ್ಟಿದ್ದಾರೆ. ಈಗ ಅದಾನಿ ಕಂಪನಿ ಮುಂಬೈನಲ್ಲಿ ಯಾವ ರೀತಿ ರೊಕ್ಕ ಮಾಡ್ತಾ ಇದ್ದಾರೆ ಅಂದರೆ, ಪ್ರೀಪೇಯ್ಡ್ ಕರೆಂಟ್, ದುಡ್ಡನ್ನು ಮೊದಲೇ ಹಾಕ್ಕೊಂಡ್ಬಿಟ್ಟು ನೀವು ಕರೆಂಟ್ ಬಳಕೆ ಮಾಡಬೇಕು. ಇದು ಮುಂಬೈನಲ್ಲಿ ಕಳೆದ 4 ವರ್ಷದಿಂದ ಚಾಲ್ತಿಯಲ್ಲಿದೆ. ಈಗ ಬೆಂಗಳೂರಿನಲ್ಲಿ ಮಾನ್ಯ ಮಾಂತೇಶ್ ಬೀಳಗಿ, MD BESCOM ಇವರು ಈಗ ಚಾಲನೆ ಮಾಡ್ತಾ ಇದ್ದಾರೆ. ಈಗ ಇಡೀ ಕರ್ನಾಟಕದಾದ್ಯಂತ ನಂತರದಲ್ಲಿ ಶುರುವಾಗ್ತದೆ. ಒಂದೇ ಸಾರಿ ನಮಗೆ ಪ್ರೀಪೇಯ್ಡಿಂದ ಬಹಳ ಲೆಕ್ಕಾಚಾರದಲ್ಲಿ ಸರಿ ಇದೆ. ಈಗ ಹಾಕಿರ್ತಕ್ಕಂಥ OB ರಾಯನ್ ಮೀಟರ್ಗಳು ಇವು ಸರಿ ಬರ್ತಾ ಇಲ್ಲ, ಇದನ್ನ ಹಂತ ಹಂತವಾಗಿ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಇದ್ದಕ್ಕಿದ್ದಂಗೆ ಎಲ್ಲ ಪ್ರೀಪೇಯ್ಡ್ ಮೀಟರ್ಗಳು ಎಲ್ಲ ಗ್ರಾಹಕರ ಮನೆಗೆ ಬರುತ್ತೆ, ನಿಮ್ಮ ಹಳ್ಳಿಗೂ ಬರ್ತದೆ, ಯಾರನ್ನು ಬಿಡೋದಿಲ್ಲ. ಕಾಣ್ತಾ ಇದೆಯಲ್ಲ? ಓಕೆ. ಈಗ ಈ ಮೂಲಕ ಹೆಂಗೆ ಮುಂಬೈ ನಗರವನ್ನ ಅದಾನಿ ಗ್ರೂಪಿಗೆ ಕೊಟ್ಟರೋ ಅದೇ ರೀತಿಯಲ್ಲಿ ಕರ್ನಾಟಕದ ಬೆಂಗಳೂರು ಕೊಡ್ತಾರೆ, ಕರ್ನಾಟಕವನ್ನೇ ಕೊಡ್ತಾರೆ. ಯಾವ ರಾಜಕಾರಣಿಗೂ ರಾಜ್ಯದ ಜನರ ಹಿತಾಸಕ್ತಿ, ರಾಜ್ಯದ ಅಭಿವೃದ್ಧಿ, ರಾಜ್ಯದಲ್ಲಿ ಸ್ಥಾಪನೆಗೊಂಡಂಥ ಎಲ್ಲ ಉದ್ದಿಮೆಗಳು ಯಾರಿಗೂ ಬೇಕಾಗಿಲ್ಲ.
ಸ್ನೇಹಿತರೆ, ಶರಾವತಿಯನ್ನ ಮಾಡುವಾಗ ಯಾರಪ್ಪನ ಮನೆ ಬಂಡವಾಳ ಹಾಕಿದ್ರು? ಯಾರಪ್ಪನ ಮನೆ ದುಡ್ಡು? ಅದಾನಿ ಕೊಟ್ನೋ, ಬಿರ್ಲಾ ಕೊಟ್ನೋ, ಯಾರು ಕೊಟ್ಟ? ಯಾರ್ದು ದುಡ್ಡು ಅದು? ನಮ್ಮ ದುಡ್ಡು. ಶರಾವತಿಯನ್ನ ಮಾಡುವಾಗ ನಾಡಿನಲ್ಲಿ 100ಕ್ಕೆ 90 ಭಾಗ ಕೃಷಿ ಪ್ರಧಾನ. ನಮ್ಮ ದುಡ್ಡು ಬಂಡವಾಳ ಹಾಕಿರೋದು. ಹಾಗಾಗಿ ಬಂಧುಗಳೇ, ರಾಜ್ಯದ ಯಾವುದೇ ಸಂಸ್ಥೆಯನ್ನ, ಕೈಗಾರಿಕೆ ಇರ್ಬೋದು, ಯಾವುದೇ ಉದ್ದಿಮೆಯನ್ನ ಖಾಸಗೀಕರಣ ಮಾಡಕ್ ಹೊರಟ್ರೆ ಸರ್ಕಾರಕ್ಕೆ ಕಪಾಳ ಹೊಡೆಯೋ ಕೆಲಸವನ್ನ ನಾವು ಮಾಡಬೇಕಾಗತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ನಾವು ಕಳಿಸ್ಬೇಕಾಗಿದೆ. ಹೇಳ್ಬೇಕು ಬೇಡಪ್ಪ? ಯಾಕಂದ್ರೆ ಬೆಂಗಳೂರಿನವರು ಬಹಳ ಒಳ್ಳೆ ಜನ, ಅವರು ಸುಮ್ಮ ಕಟ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರೇನು ಚಿಂತೆ ಮಾಡೋದಿಲ್ಲ. ಈ ರಾಜ್ಯದ ಬಗ್ಗೆ ಯೋಚನೆ ಮಾಡಬೇಕು, ನಾಡಿನ ಬಗ್ಗೆ ಯೋಚನೆ ಮಾಡಬೇಕು, ನಾಗರಿಕರ ಬಗ್ಗೆ ಯೋಚನೆ ಮಾಡೋದಕ್ಕೆ ರೈತರು ಬೆಂಗಳೂರಿನಲ್ಲಿ ಬಂದು ಈ ವಿಷಯವನ್ನ ಬಹಳ ಗಂಭೀರವಾಗಿ ಚರ್ಚೆ ಮಾಡ್ತಾ ಇದ್ದೀರಿ ಅಂದ್ರೆ ಬಹಳ ಒಳ್ಳೆ ಜವಾಬ್ದಾರಿ ನಿಮ್ಗಿದೆ ಅಂತ ಹೇಳಿ ನಾನು ಕಾಣ್ತೇನೆ ಬಂಧುಗಳೇ. ಎರಡನೇದಾಗಿ, ಈಗ ವಿದ್ಯುತ್ ಖಾಸಗೀಕರಣಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ನಮ್ಮೆಲ್ಲರಿಗೂ ಸ್ನೇಹಿತರು ಮಾನ್ಯ ಸಿದ್ದರಾಮಯ್ಯನವರು ಸಮಾಜವಾದಿ ಚಳವಳಿಯಿಂದ ರೈತ ಚಳವಳಿಯವರೆಗೂ ಅವರು ನಮಗೆಲ್ಲ ಹಳೆಯ ನಂಟಿದೆ. ನಮಗೆ ಸಿದ್ದರಾಮಯ್ಯನವ್ರಿಗೆ ಇದು ಅರ್ಥ ಆಗಲಿಲ್ಲ ಅಂದ್ರೆ ಶಿವಕುಮಾರ್ ಹಿಂಗೆ ಹೆಂಗೆ ಅರ್ಥ ಮಾಡಿಸೋದು? ಶಿವಕುಮಾರ್ ಹಿಂಗೆ ಅರ್ಥ ಮಾಡಿಸೋದು ಹೆಂಗೆ? ನಾ ಹೇಳೋದೇನಂದ್ರೆ, ತಾವು ಬಸವಾದಿ ಶರಣರ ಬಗ್ಗೆನೂ ಮಾತಾಡ್ತೀರಿ, ಅಂಬೇಡ್ಕರ್ ಬಗ್ಗೆನೂ ಮಾತಾಡ್ತೀರಿ, ಸಮಾಜವಾದಿಗಳ ಬಗ್ಗೆನೂ ಮಾತಾಡ್ತೀರಿ, ಎಲ್ಲ ವಿಷಯಗಳನ್ನು ಮಾತಾಡ್ತೀರಿ. ಆದರೆ ಕಮಿಟ್ಮೆಂಟ್ ಏನು?
ನಿಮ್ಮ ಕಮಿಟ್ಮೆಂಟ್ ಏನು ಮಾನ್ಯ ಸಿದ್ದರಾಮಯ್ಯನವರೇ? ನಿಮ್ದು ಟ್ರ್ಯಾಕ್ ಬಿಟ್ಬಿಟ್ಟಿದೆ ಸರ್ಕಾರ, ಹಳಿ ತಪ್ಪಿದೆ. ಹಳಿ ಮೇಲೆ ಬರಲಿ ಅಂತ ಹೇಳಿ ಹಳಿ ತಪ್ಪಿರೋ ರೈಲು ಸರಿಯಾದ ದಾರಿಗೆ ಬರಬೇಕನ್ನೋದೇ ನಮ್ಮ ಇಚ್ಛೆ. ಅದನ್ನ ಹೇಳಲಿಕ್ಕೆ ನಾವು ಬೆಂಗಳೂರಲ್ಲಿ ಸೇರಬೇಕಾಗಿರುವ ಸನ್ನಿವೇಶ ಬಂಧುಗಳೇ. ಈಗ ವಿದ್ಯುತ್ ಶಕ್ತಿ ಕಂಪನಿಯನ್ನ ಎಸ್ಕಾಂ ಇರ್ಬೋದು, ಬೆಸ್ಕಾಂ ಇರ್ಬೋದು, ಚೆಸ್ಕಾಂ ಇರ್ಬೋದು, ಉಸ್ಕಾಂ ಇರ್ಬೋದು, ಗುಸ್ಕಾಂ ಇರ್ಬೋದು, 5 ವಿದ್ಯುತ್ ಶಕ್ತಿ ಕಂಪನಿಗಳು ಏನಿದೆ, ಯಾವುದೇ ಒಂದನ್ನ ಖಾಸಗಿ ವಲಯಕ್ಕೆ ಕೊಡುವ ನಿರ್ಧಾರಕ್ಕೆ ನೀವು ಬಂದ್ರೆ ಕರ್ನಾಟಕದಲ್ಲಿ ನೀವಿರುವ ಅವಶ್ಯಕತೆ ಇಲ್ಲ. ನಿಮ್ಮನ್ನು ವಜಾ ಮಾಡಲಿಕ್ಕೆ ನಾವೆಲ್ಲರೂ ಒಟ್ಟಿಗೆ ತೀರ್ಮಾನವನ್ನು ಕೈಗೊಳ್ಳಬೇಕಾಗತ್ತೆ. ಈ ಕೆಲಸಕ್ಕೆ ತಾವು ಆಸ್ಪದ ಮಾಡಿ ಕೊಡಬಾರ್ದು ಮಾನ್ಯ ಸಿದ್ದರಾಮಯ್ಯನವರೇ ಅಂತ ಹೇಳಿ ಮೊದಲನೇದಾಗಿ ಒಂದು ವಿನಂತಿ ಮೂಲಕ ಹೇಳ್ಬಿಡೋಣ. ಹೇಳೋಣ ತಾನೇ? ರೈಟ್. ಆಮೇಲೆ ಹೋರಾಟದ ಹಂತವನ್ನ ನಾವು ಎರಡನೇದಾಗಿ ತಗೊಳ್ಳೋಣ. ಬಂಧುಗಳೇ, ಕೃಷಿ ಕಾಯ್ದೆ 1961ರ ಕಾಯ್ದೆ ಏನು ಹೇಳ್ತದೆ ಅಂದ್ರೆ,